ತೊರೆದು ಸಾಗಬೇಕಾಗಿದೆ ಶಾಂತತೆಯ ಕೇರಿಗೆ. ಯಾಕಂದ್ರೆ ಮರಣ ಅಂದ್ರೆ ಏನು? ಅದೊಂದು ಶಾಂತವಾದಂತಹ ಒಂದು ಸ್ಥಿತಿ. ನೋಡಿ, ಅದನ್ನು ಎಲ್ಲಿಗೂ ಕೇರಿಗೆ ಹೋಲಿಸ್ತಾ ಇದ್ದಾರೆ. ಯಾಕಂದ್ರೆ ಇನ್ನೊಂದು ಕೇರಿ, ಕೇರಿ ಅಂದ್ರೆ ಏನು, ಆ ದಲಿತ ಕೇರಿ ಅನುಭವಗಳು ಎಲ್ಲ ಅವ್ರಿಗೆ ಗೊತ್ತಿದೆ. ಅವರು ಏನಾದ್ರೂ ಒಂದು ರೂಪಕ ಆಗ್ಬೇಕಾಯ್ತು, ಏನಾದ್ರೂ ಒಂದು ಪ್ರತಿಮೆ ಆಗ್ಬೇಕಾಯ್ತು ಅಂತಂದ್ರೆ ಅವರು ಬಾಳಿ ಬದುಕಿದಂಥ ಆ ಪರಿಸರನೇ ಅವರಲ್ಲಿ ಆಗ್ತಾ ಇರ್ತದೆ. ಆಮೇಲೆ ಮತ್ತೆ ಸ್ವಲ್ಪ ಫಿಲಾಸಫಿಕಲ್ ಆಗ್ಬಿಡ್ತಾರೆ, ಸ್ವಲ್ಪ ಫಿಲಾಸಫಿ ಜಾಸ್ತಿ ಈ ಸಂಕಲನದಲ್ಲಿ, ಸ್ವಲ್ಪ ಬಹಳ ತಾತ್ವಿಕವಾಗಿ ಯೋಚಿಸೋದು, ಸ್ವಲ್ಪ ಫಿಲಾಸಫಿಕಲ್ ಆಗಿ ಯೋಚಿಸೋ ಕ್ರಮ ಜಾಸ್ತಿ ಹೇಳ್ತಾ ಇದ್ದಾರೆ. ಎಲ್ಲಿದೆ ಕೊನೆಯು ಅಲ್ಲೇ ಇದೆ ಆರಂಭವು. ಇದನ್ನು ಸ್ವಲ್ಪ ನೀವು ಬೇರೆ ಡೀಪ್ ಆಗಿ ಅರ್ಥ ಮಾಡ್ಕೊಂಡಿದ್ರೆ ಈ ಸಾಲು ಏನ್ ಹೇಳ್ತಾ ಇದೆ ಅನ್ನುವಂಥದ್ದು ನಮಗೆ ಗೊತ್ತಾಗ್ತಾ ಇದೆ. ಎಲ್ಲರೂ ಹೇಳ್ತಾ ಇದ್ದಾರೆ ಸಾವು ನನ್ನ ಕೊನೆ ಅಂತ್ಯ ಅಂತ ಹೇಳಿ, ಬಟ್ ನನಗನ್ನಿಸ್ತಾ ಇದೆ ನನ್ನ ನಿಜವಾದ ಜೀವನ ಬಹುಶಃ ಅಲ್ಲಿಂದ ಆರಂಭ ಆಗ್ಬೋದೇನೋ. ಯಾಕಂದ್ರೆ ಜನಮಾನಸದಲ್ಲಿ ಇನ್ನೊಂದು ರೀಬರ್ತ್ ಆಗ್ತಾ ಹೋಗ್ತದಲ್ಲ. ನಮಗೆ ಶ್ರೀವಿಜಯ ಯಾವಾಗ ತೀರ್ಕೊಂಡ್ರೆ ಗೊತ್ತಿಲ್ಲ, ಬಟ್ ಶ್ರೀವಿಜಯನ ಎಷ್ಟು ಮರುಹುಟ್ಟುಗಳಾಗ್ತಾ ಇದೆ. ಯಾಕಂದ್ರೆ ಆ ಶಕ್ತಿ ಇದ್ರೆ, ಆ ಒಂದು ತ್ರಾಣ ಇದ್ರೆ ಅದು ಜನಮಾನಸದಲ್ಲಿ ರೀಬರ್ತ್ ಆಗ್ತಾ ಹೋಗ್ತದೆ. ಅದಕ್ಕೆ ನಾವು ಅನೇಕ ಸಲ ಹೇಳ್ತಾ ಇರ್ತೇವೆ ನೋಡಿ, ಬಹುಶಃ ಅಂಬೇಡ್ಕರ್ ಅವರು ಪಡೆದಷ್ಟು ಮರುಹುಟ್ಟು ಬೇರೆ ಚಿಂತಕರು ಪಡೆಯಲಿಲ್ಲ. ಯಾಕೆ ವಾಲಿಕಾರ್ ಅವರನ್ನು ನೆನೆಸ್ಕೊಳ್ತೀವಿ, ಅವ್ರ ಪದ್ಯಗಳನ್ನ ಹಾಡ್ತೀವಿ, ಅವ್ರ ಜೀವನವನ್ನು ಗಮನಿಸ್ತೀವಿ, ಅವ್ರ ಪಾಠಗಳನ್ನ ನೆನಪಿಸ್ತೀವಿ, ಅವ್ರ ಸಂದರ್ಭಗಳನ್ನ ನೆನಪಿಸ್ತೀವಿ ಅಂತಂದ್ರೆ ಅವರ ಮರುಹುಟ್ಟು ಅಥವಾ ಅವರ ನೆನಪಿನ ಮರುಕಳಿಸುವಿಕೆ ಏನಿದೆ ಅದು ಮತ್ತೆ ಮತ್ತೆ ಆಗ್ತಾ ಇದೆ. ಹೀಗಾಗಿ ಅವ್ರಿಗೆ ಅನಿಸಿದೆ ಅದು ನನ್ನ ಕೊನೆ ಏನಿದೆ ಅದೇ ನನ್ನ ಆರಂಭ ಅಂತ ಹೇಳಿ. ಆಮೇಲೆ ಹೇಳ್ತಾ ಇದ್ದಾರೆ, ನನಗೆ ಯಾವ ಅಪೇಕ್ಷೆಯೂ ಇಲ್ಲ, ಎಲ್ಲಿ ಪಡೆದಿದ್ದೇನೆಯೋ ಅದೆಲ್ಲವನ್ನು ಅಲ್ಲೇ ಬಿಟ್ಟು ಹೋಗಬೇಕಾಗಿದೆ ಮೌನದೂರಿಗೆ. ನಾವೇನೋ ಅನ್ಕೊಂಡಿರ್ತೀವಿ, ಎಲ್ಲ ಏನೋ ಮಾಡ್ಕೊಂಡು ಎಲ್ಲ ತಗೊಂಡು ಹೋಗ್ತಾ ಇದ್ದೆ ಅಂತ ಹೇಳಿ. ಇಲ್ಲ, ನನಗೆ ಆ ಮೌನದ ಊರಿಗೆ ಹೋಗ್ಬೇಕಾಗಿದೆ, ಇಲ್ಲಿ ಪಡ್ಕೊಂಡಿದ್ದೆ ಅದನ್ನು ಇಲ್ಲೇ ಬಿಟ್ಟು ನಾನು ತೆರಳ್ತಾ ಹೋಗ್ತೀನಿ. ಹೀಗಾಗಿ ಅವ್ರು ಹೇಳ್ತಾ ಇದ್ದಾರೆ, ಯಾವುದು ದುಃಖ ಯಾವುದು ಸುಖ ಅಂತ್ಯದ ಸಮಯಕ್ಕೆ. ನಿಮ್ಗೆ ಅದೆಲ್ಲ ಬಹಳ ಲೆಕ್ಕ ಹಾಕೋದು ಕೂಡ್ಲಿಕ್ಕಾಗಲ್ಲ. ಎಷ್ಟು ಸಲ ನಿಮ್ಮ ದುಃಖವೇ ನಿಮ್ಮ ಸುಖಕ್ಕೆ ಕಾರಣ ಆಗಿರುತ್ತೆ. ಮತ್ತೆ ನೀವು ಯಾವುದು ಬಹಳ ಸುಖ ಅಂತ ಹೇಳಿ ಅದನ್ನು ಭೋಗಿಸ್ತಾ ಇದ್ದೀರಿ, ಅದು ಮುಂದೊಂದಿನ ನಿಮ್ಮ ದುರಂತಕ್ಕೆ ಕಾರಣ ಆಗಿದೆ. ನಮ್ಗೆ ಇಷ್ಟು ಈಸಿ ಇಲ್ಲ, ಇದು ಸುಖ ಇದು ದುಃಖ ಅಂತ ಹೇಳಿ ಬೈಫರ್ಕೇಟ್ ಮಾಡೋದು ಗೊತ್ತಾಗಲ್ಲ. ಯಾಕಂದ್ರೆ ನಮ್ಮ ಎಷ್ಟೋ ಸಲ ನಾವು ಸುಖ ಅಂತ ಹೇಳಿ ಯಾವುದನ್ನು ಬೆನ್ನು ಹತ್ತಿದ್ದೆವು ಅದು ನಮ್ಮ ದುಃಖದ ಬಾವಿಗೆ ತಳ್ಕೊಂಡು, ಅಥವಾ ಏನಪ್ಪ ಇಷ್ಟು ದುಃಖ ಆಗ್ತಾ ಇದೆ, ಇಷ್ಟು ಸಂಕಟ ಆಗ್ತಾ ಇದೆ ಅಂತ ಅಂದ್ಕೊಳ್ತಾ ಇದ್ದೇವೆ, ಮುಂದೊಂದು ದಿನ ಅದು ನಮ್ಗೆ ಸುಖದ ಒಂದು ಹೊಸ ಲೋಕ ತೋರಿಸ್ತದೆ. ಅದಕ್ಕೆ ಹೇಳ್ತಾನೆ, he is becoming little bit philosophical.
ಬಹಳ ಆಳದಲ್ಲಿ ಜೀವನದ ತಳಮಳ, ಜೀವನದ ತಾಕಲಾಟ, ಜೀವನದ ಅರ್ಥಗಳು, ಅವುಗಳನ್ನು ಬಗೆಯುವ, ಅವುಗಳನ್ನ ಬೇರೆ ಕಣ್ಣಿನಿಂದ ನೋಡುವಂಥ ಒಂದು ತಹತಹ ವಾಲೀಕರ್ ಅವರ ಕಾವ್ಯದಲ್ಲಿ ಶುರುವಾಗಿದೆ ಅನ್ನುವಂಥದ್ದಕ್ಕೆ ಈ ಸಂಕಲನ ಒಂದು ಸಾಕ್ಷಿ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಆಮೇಲೆ ನಾವು ನಿನ್ನೆನೂ ಚರ್ಚೆ ಮಾಡ್ತೀವಿ ಹೋತೆ ಸರ್, ನಾವು ಇದಕ್ಕೆ ಹೆಸರು ಚಿಗರೆ ಆಕ್ರಂದನ ಅಂತ ಕೊಟ್ಟಿದ್ದಾರೆ. ಚಿಗರೆಯ ನಗು ಅಂತಲೂ ಕೊಡ್ಬೋದಿತ್ತು ಅಥವಾ ಚಿಗರೆಯ ಮುಗುಳ್ ನಗು ಅಂತಲೂ ಕೊಡ್ಬೋದಿತ್ತು. ಬಟ್ ಆಕ್ರಂದನ ಎಷ್ಟು ಕಾಡ್ತದೆ, ನಗು ಅಷ್ಟು ಕಾಡೋದಿಲ್ಲ. ನೀವು ಯಾವುದಾದ್ರೂ ಒಂದು ಪ್ರಾಣಿಯ ಒಂದು ಸಂಕಟದ ದನಿ ಕೇಳಿ ನೋಡಿ, ಭಾಳ ಡಿಸ್ಟರ್ಬ್ ಮಾಡಿಬಿಡ್ತದೆ ಆಕ್ರಂದನ. ಯಾಕಂದ್ರೆ ಆ ಆಕ್ರಂದನದಲ್ಲಿ ಒಂದು ನೋವಿರ್ತದೆ, ಸಂಕಟ ಇರ್ತದೆ, ಅಥವಾ ಮನುಷ್ಯರು ದಾಟ್ಲಿಕ್ಕೆ ಸಾಧ್ಯನೇ ಇಲ್ಲದಂಥ ದುಃಖಗಳಿರ್ತವೆ, ಬಾಳಿನ ಗೋಳುಗಳಿರ್ತವೆ. ಹೀಗಾಗಿ ಇಡೀ ಮನುಷ್ಯನ ಬದುಕೇ ಒಂದು ರೀತಿ ಆಕ್ರಂದನ. ಎಲ್ಲೋ ನಡೆ ನಡುವೆ ಸ್ವಲ್ಪ ಸ್ವಲ್ಪ ಸುಖದ ಗಳಿಗೆಗಳು ದಕ್ಕಬಹುದು. ಅದಕ್ಕೆ ಒಂದು ಯಾರ್ದೋ ಕವಿತೆಯ ಸಾಲೆ ಇದೆಯಲ್ಲ, ಸಾಗರದಷ್ಟು ದುಃಖಕ್ಕೆ
ಸಾಸಿವೆ ಅಷ್ಟು.
ಸಾಗರದಷ್ಟು ದುಃಖ ನೋಡಿ. ಹೀಗಾಗಿ ಆಕ್ರಂದ ಮನುಷ್ಯನ ಬದುಕು ಅಂದ್ರೆ it's A continuous, ಒಂದು ದೀರ್ಘವಾದ ಅಳು, ಒಂದು ದೀರ್ಘವಾದಂಥ ಯಾತನೆ, ಅಥವಾ ದೀರ್ಘವಾದಂಥ ಒಂದು ಆಕ್ರಂದನ ಕರೆ. ಅವನು ಯಾವ್ದ್ಯಾವ್ದಕ್ಕೋ ಅಥವಾ ಅವಳು ಯಾವ್ದ್ಯಾವ್ದಕ್ಕೋ ಒಂದು ಆಕ್ರಂದನ ಮಾಡ್ತಾ ಇದ್ದ ಜೀವನದಲ್ಲಿ ಏನೇನೋ ಪಡೆಯೋ ಸಲುವಾಗಿ. ಅಂಥ ಒಂದು ಆಕ್ರಂದನದ ಒಂದು ಸಂಕೇತವಾಗಿ ಕೂಡ ಅವರು ಈ ಕವಿತೆಗಳನ್ನ ಇಟ್ಟಿದ್ದಾರೆ ಅಂತ ಹೇಳಿ ಅನಿಸ್ತದೆ. ಅಂಬೇಡ್ಕರ್ ಅವ್ರ ಬಗ್ಗೆ ಬರೆದಂಥ ಪದ್ಯಗಳಂತೂ ಅವರ ಕ್ಲಾಸಿಕ್ ಪದ್ಯಗಳ ಆರಂಭದಲ್ಲಿ ಎರಡು ಹಾಡಿದ್ರಲ್ಲ, ಇದ್ರೊಳಗೂ ಒಂದೆರಡು ಹಾಡು ಹೇಳಿದ್ದಾರೆ. ಅಲ್ಲಿ ಅಂಬೇಡ್ಕರ್ ಅವರ ಇನ್ನೊಂದು ವ್ಯಕ್ತಿತ್ವ ಗಮನಿಸಿದ್ದಾರೆ ಸರ್, ಉಲ್ಲೇಖ ಮಾಡಿದ್ರಲ್ಲ. ಎಂಥದ್ದು ಅಂತಂದ್ರೆ ಅವರ ಒಂದು ಸಾತ್ವಿಕ ತಾಪ ನಾವು ಗಳಿಸ್ಕೊಳ್ಬೇಕು. ಸಾತ್ವಿಕ ತಾಪ ಯಾವುದು ಅಂತಂದ್ರೆ, ಅವರೇನು ಬೌದ್ಧ ಧರ್ಮವನ್ನ ಸ್ವೀಕರಿಸಿದ ಮೇಲೆ ಬೌದ್ಧ ತತ್ವಗಳನ್ನ ಅನುಸರಣೆ ಮಾಡಲಿಕ್ಕೆ ಮತ್ತು ಅದನ್ನು ಪ್ರಚಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರಲ್ಲ, ಅದೇ ಒಂದು ಸಾತ್ವಿಕ ತಾಪ. ಚೌಡಾರ್ ಕೆರೆ ಹೋರಾಟ, ಆಮೇಲೆ ಕಾಳಾರಾಮ್ ಮಂದಿರದ ಪ್ರವೇಶ, ಬೇರೆ ಬೇರೆ ಚಳವಳಿಗಳು, ಮೀಸಲಾತಿ ಹೋರಾಟಗಳು, ಅವೆಲ್ಲ ಅವರ ಸಾಮಾಜಿಕ ತಾಪದ ಸಂಕೇತಗಳು, ಸಾಮಾಜಿಕ ತಾಪದ ಸೂಚನೆಗಳು. ಆದರೆ ಯಾವಾಗ ಅವರು ಬೌದ್ಧ ಧರ್ಮಕ್ಕೆ ಬಂದು ಕರುಣೆ ಅಂದರೆ ಏನು, ಮೈತ್ರಿ ಅಂತಂದ್ರೆ ಏನು, ಸ್ನೇಹ ಅಂದ್ರೆ ಏನು, ಪ್ರೀತಿ ಅಂತಂದ್ರೆ ಏನು, ಇದು ಅರ್ಥ ಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇದ್ರಲ್ಲ, ಅದು ಸಾತ್ವಿಕ ತಾಪ. ಈ ಅಂಬೇಡ್ಕರ್ ಅವರ ಬದುಕಿನಲ್ಲಿ ಏನು ಒಂದು ಎರಡು ಚಲನೆ ಆಗಿದೆಯಲ್ಲ, ಬಹುಶಃ ನನಗನ್ನಿಸ್ತದೆ ಚೆನ್ನಣ್ಣ ವಾಲೀಕರ್ ಅವರ ಕಾವ್ಯದಲ್ಲೂ ಕೂಡ ಎರಡು ಚಲನೆ ಸಂಭವಿಸಿದೆ. ನೀವು ಅವ್ರ ಮೊದಲನೇ ಕಾವ್ಯ ನೋಡಿದ್ರೆ ಅದೊಂದು ಸಾಮಾಜಿಕ ತಾಪದ ಕಾವ್ಯ, ಎರಡನೇದು ನೋಡಿದ್ರೆ ಒಂದು ಸಾತ್ವಿಕ ತಾಪದ ಕಾವ್ಯ. ಹೀಗಾಗಿ ಇಲ್ಲಿ ತಾಯಿ ಬರ್ತಾಳೆ, ಇಲ್ಲಿ ಪ್ರೀತಿ ಬರ್ತದೆ, ಇಲ್ಲಿ ಸಾವಿನ ಬಗ್ಗೆ ಕಲ್ಪನೆಗಳು ಬರ್ತವೆ, ಇಲ್ಲಿ ಬದುಕಿನ ಅರ್ಥಗಳೇನೋ ಅನ್ನುವಂಥದ್ದು ಬರ್ತದೆ. ಇನ್ನೊಂದು ಸಾತ್ವಿಕ ತಾಪದ ಒಂದು ಜರ್ನಿ ಅವರ ಕವಿತೆಗಳಲ್ಲಿ ನಡೆದಿದೆ. ಆಮೇಲೆ ತಮ್ಮ ಮೊದಲಿನ ಕಾವ್ಯ ಪಯಣದಲ್ಲಿ ಅವರು ಏನ್ ಪ್ರಶ್ನೆ ಹಾಕೊಂಡಿದ್ರು ಅದಕ್ಕಿಂತ ವಿಭಿನ್ನ ಪ್ರಶ್ನೆಗಳನ್ನು ಇಲ್ಲಿ ಹಾಕೊಂಡಿದ್ದಾರೆ. ಮತ್ತೆ ಈ ಪ್ರಶ್ನೆಗಳು ಕೇಳಿದ್ರೆ ನಮಗೆ ಆಶ್ಚರ್ಯ ಅನ್ನಿಸ್ತದೆ, ಸರಿ ಈ ಪ್ರಶ್ನೆಗಳು ಎಲ್ಲಿಂದ ಹೊಳೆದಿರಬಹುದು ಅಂತ. ಅವ್ರು ಹೇಳ್ತಾ ಇದ್ದಾರೆ, ನನ್ನ ಕನ್ನಡಿಯೊಂದು ಕಳೆದು ಹೋಗಿದೆ, ಎಲ್ಲಿ ಹುಡುಕಲಿ ಅದನ್ನು ಅಂತ. ಯಾವ ಕನ್ನಡಿ ಅದು ಗೊತ್ತಿಲ್ಲ. ಅವ್ರು ಹೇಳ್ತಾರೆ, ನಂದೊಂದು ಕನ್ನಡಿ ಕಳೆದು ಹೋಗಿದೆ. ನಾನು ಬಾಲ್ಯದಲ್ಲಿ ನೋಡಿದ ಕಾಮನ ಬಿಲ್ಲು ಚೂರು ಚೂರಾಗಿ ಬಿದ್ದಿದೆ. ಎಂದೋ ನೋಡಿದಂಥ ಒಂದು ಕಾಮನ ಬಿಲ್ಲು ಚೂರು ಚೂರಾಗಿ ಬಿದ್ದಿದೆ. ನೋಡಿ, ಕಾಮನ ಬಿಲ್ಲು ಕೂಡ ಚೂರು ಚೂರಾಗಿದೆ ಎಂಬ ಈ ಒಂದು ಮೆಟಫರ್ ಇದೆ ಅಲ್ಲ, ಕಲ್ಪನೆ, ಇದು ಕೂಡ ಹೊಸದೇ. ಇದು ಕಾಮನ ಬಿಲ್ಲಿನ ಸೌಂದರ್ಯವನ್ನು ವರ್ಣಿಸಿ ಬಹಳ ಜನ, ಬಟ್ ಕಾಮನ ಬಿಲ್ಲು ಚೂರು ಚೂರಾಗಿದೆ. ಆಮೇಲೆ ಭೂಮಿಯೇ ಇಲ್ಲದಾಗ ನಾನು ಎಲ್ಲಿ ಅಡಗಿಕೊಳ್ಳಲಿ, ಸಾಗರವೇ ಇಲ್ಲದಾಗ ನಾನು ಎಲ್ಲಿ ಮುಳುಗಲಿ? ನೋಡಿ, ಇವೆಲ್ಲ ಪ್ರಶ್ನೆಗಳು ಬಹಳ ಬೇರೆ ತರಹದ ಒಂದು ಫಿಲಾಸಫಿಕಲ್ ಪ್ರಶ್ನೆಗಳು. ಇವೆಲ್ಲ ಇಲ್ಲದೆ ಇದ್ದಾಗೆ ನಾವು ಮನುಷ್ಯರು ಏನ್ ಮಾಡಬೇಕು ಅನ್ನುವಂಥ ಒಂದು ಪ್ರಶ್ನೆಗಳು. ಅಂದ್ರೆ ಯಾವುದು ಎಲ್ಲರಿಗೆ ಬಹಳ ನಾರ್ಮಲ್ ಆಗಿ ಕಾಣಿಸ್ತಾ ಇದೆ, ಬಹಳ ಸರಳ ಸಹಜವಾಗಿ ಕಾಣಿಸ್ತಾ ಇದೆ, ಅದು ವಾಲಿಕರ್ ಅವರಿಗೆ ಸ್ವಲ್ಪ ವಿಕ್ಷಿಪ್ತವಾಗಿ ಕಾಣಿಸ್ತಾ ಇದೆ. ಕಾಮನ ಬಿಲ್ಲು ಕಾಮನ ಬಿಲ್ಲಿನ ತರಹ ಕಾಣಿಸ್ತಾ ಇಲ್ಲ, ಅದು ಕಾಮನ ಬಿಲ್ಲು ಒಂದು ಚೂರು ಚೂರಾದಂತಹ ಒಂದು ಸಂಗತಿಯ ತರಹ ಕಾಣಿಸ್ತಾ ಇದೆ. ಆಮೇಲೆ ಅವರಿಗೆ ಈ ಭೂಮಿಯ ಇರುವಿಕೆ ಕೂಡ ಒಂದು ಬೇರೆ ತರಹದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ತಮ್ಮ ಬದುಕಿನ ಈ ವೈರುಧ್ಯಗಳಿದಾವಲ್ಲ, ಜೀವನದ ವೈರುಧ್ಯಗಳು, ದ್ವಂದ್ವಗಳು, ಈ ಇವುಗಳಿಗೆ ವಾಲಿಕರ್ ಅವರ ಕಾವ್ಯ ಮುಖಾಮುಖಿ ಆಗ್ತಾ ಇದೆ. ಒಬ್ಬ ಗ್ರೇಟ್ ಕವಿ ಎರಡನ್ನು ಮಾಡ್ತಾರೆ. ಪಾಬ್ಲೋ ನೆರೋದ ಬೀದಿಯಲ್ಲಿ ಚೆಲ್ಲಿದ ರಕ್ತದ ಬಗ್ಗೆನೂ ಬರೀತಾನೆ, ತನ್ನ ಪ್ರೇಮದ ಬಗ್ಗೆನೂ ಬರೀತಾನೆ. ಕುವೆಂಪು ಅವರು ಚಂದ್ರಮಂಚಕ್ಕೆ ಬಾ ಚಕೋರಿ ಅಂತನೂ ಬರೀತಾರೆ, ಕಲ್ಕಿ ಅಂತ ಪದ್ಯನೂ ಬರೀತಾರೆ. ಬೇಂದ್ರೆ ಅಂಥವರು ಒಂದು ಪದ್ಯ ಬರೆದು ಜೈಲಿಗೂ ಹೋಗ್ತಾರೆ, ಅಥವಾ ಸಖಿ ಗೀತ ಬರೆದು ತಮ್ಮ ಬಾಳಿನ ದುಃಖವನ್ನು ಕೂಡ ಹೇಳ್ಕೊಡ್ತಾರೆ. ವಾಲಿಕಾರ್ ಅವರು ಆ ಮಟ್ಟದ ಕವಿ. ಆಕ್ಚುಲಿ ನಮಗೆ ಅರ್ಥ ಆಗಿಲ್ಲ ಅವರು. ನಾವು ಸುಮ್ಮ ಅವ್ರದ್ದು ಯಾವುದೋ ಒಂದು ಜೋಕ್ ಹೇಳಿ, ಅವ್ರೇನೋ ಒಂದು ಕೆಂಪಂಗಿ ಉಟ್ಕೊಳ್ತಾ ಇದ್ರು, ಅವರು ಊಟ ಜಾಸ್ತಿ ಮಾಡ್ತಾ ಇದ್ರು, ಅವರು ಹಾಡು, ಬರೀ ಇದ್ರಾಗೆ ಕಾಲ ಕಳೆದಿವಿ. ಬಟ್ ಏನು ಅವರ ಒರಿಜಿನಾಲಿಟಿ ಏನು, ಅವರ ನಿಜವಾದ ಸಾಮರ್ಥ್ಯ ಏನು, ಅರ್ಥನೇ ಆಗಲಿಲ್ಲ ನೋಡಿ. ಹೀಗಾಗಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಬಹಳ ಡೀಪ್ ಆದ ಸೆನ್ಸಲ್ಲಿ ತಮ್ಮ ಸಾಮಾಜಿಕ ದುಃಖ ಮತ್ತು ವೈಯಕ್ತಿಕ ದುಃಖ ಇವೆರಡನ್ನೂ ಕೂಡ ಒಂದು ಸೇತುವೆ ಮಾಡಿಕೊಳ್ಳಿಕ್ಕೆ ಈ ಕಾವ್ಯದಲ್ಲಿ ಏನಾದರೂ ಅವಕಾಶ ಆಗ್ತದೆಯಾ ಅಂತ ಹೇಳಿ ಅಂತ ಒಂದು ಕೆಲವು ದಾರಿಗಳನ್ನ ಅವರು ಹುಡುಕ್ತಾ ಇದ್ದಾರೆ. ಆಮೇಲೆ ಬಹಳ ಸ್ವಾಭಿಮಾನಿ ಕವಿ.
ಬಹಳ ಸ್ವಾಭಿಮಾನ. ಸುಮ್ ಸರಳ ಸಹಜ ಇರ್ತಾ ಇದ್ರು. ಆದ್ರೆ ಯಾರಾದ್ರೂ ಅವ್ರಿಗೆ ತಡವಿದ್ರೆ ಅವ್ರ ಕತೆ ಮುಗೀತು. ಅಷ್ಟು ಸುಲಭವಾಗಿ ಯಾರಿಗೂ ಬರ್ತಾ ಇಲ್ಲ. ಅದಕ್ಕೆ ಅವ್ರ ಸ್ವಾಭಿಮಾನದ ಒಂದು ಕವಿತೆ ಇದರೊಳಗೂ ಇದೆ. ಅವ್ರು ಹೇಳ್ತಾ ಇದ್ದಾರೆ, ಬೇಡ ಬೇಡ ಎನಗೆ ದಯೆಯ ಭಿಕ್ಷೆ ಬೇಡ. ನೀವ್ಯಾರು ನನಗೆ ದಯೆ ತೋರಿಸ್ಬೇಕಾದಂತ ಅಗತ್ಯ ಇಲ್ಲ, ಅಥವಾ ನೀವ್ಯಾರು ನನಗೆ ಭಿಕ್ಷೆ ನೀಡಬೇಕಾದಂಥ ಅಗತ್ಯ ಇಲ್ಲ. ನನಗಂಥ ಸ್ಥಿತಿಯಲ್ಲಿ ನಾನು ಬದುಕೋದಿಲ್ಲ. ಯಾರೆದುರು ಕೈ ಚಾಚಲಾರೆ, ಭಿಕ್ಷೆ ಬೇಡಲಾರೆ, ಕಾವ್ಯವನ್ನೇ ತಿಂದು ಉಂಡು ಮಲಗು. ನಮಸ್ಕಾರ.
ತಾಯಿ ಮೂಲದ ಕವಿ, ಸಿಟ್ಟಿನ ಮೂಲದ ಕವಿ, ಮನಸ್ಸಿನ ಮೂಲದ ಕವಿ, ಜನಮಾನಸದಲ್ಲಿ ಕಾವ್ಯದ ಬೇರುಗಳನ್ನು ಬಿಟ್ಟು ತಮ್ಮನ್ನು ತಾವು ಉಳಿಸಿಕೊಂಡಿರುವ ಕವಿಯೇ ಚೆನ್ನಣ್ಣ ವಾಲೀಕಾರ್ ಎಂದು ಅವರ ಸಮಗ್ರ ವ್ಯಕ್ತಿತ್ವ ಹಾಗೂ ಚಿಗರೆ ಆಕ್ರಂದನ ಕವನ ಸಂಕಲನ ಕುರಿತು ಮಾತನಾಡಿದ ಸರ್ ಅವರಿಗೆ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರುವಂತಹ ಶ್ರೀ ಪ್ರಭಾಕರ್ ಜೋಶಿ ಸರ್ ಅವರಿಂದ ಒಂದೆರಡು ಮಾತುಗಳು.
ಇದು ಬರ್ಲತ್ತ ಬಂದದ.
ಈ ಸಮಾರಂಭವನ್ನು ಸಂಘಟಿಸಿರುವ.